ಸೆವೆನ್ತ್ ಪೇ ಕಮಿಷನ್ ರಿಪೋರ್ಟನ್ನು ಸರ್ಕಾರಕ್ಕೆ ಆಯೋಗ ಯಾವಾಗ ತಲುಪಿಸುತ್ತೆ? ತಲುಪಿಸಿದ ಮೇಲೆ ನಡೆಯುವ ಪ್ರಕ್ರಿಯೆ ಏನು? ಏನಾದರೂ ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗೋದಕ್ಕಿಂತ ಮುಂಚೆ ತಲುಪಿಸಿದಾಗ ಇಂಪ್ಲಿಮೆಂಟ್ ಆಗುತ್ತಾ? ಕೋಡ್ ಆಫ್ ಕಂಡಕ್ಟ್ ಜಾರಿ ಆದಮೇಲೆ ಏನಾದರೂ ವರದಿ ಕೊಟ್ಟರೆ ಏನು ಮಾಡಬೇಕು? ಚುನಾವಣಾ ಆಯೋಗಕ್ಕೆ ಸರ್ಕಾರ ಇನ್ನೂ ಮೂರು ತಿಂಗಳ ಗಡುವನ್ನು ಕೊಟ್ಟು, ಡೇಟನ್ನು ಕೊಟ್ಟು ಎಕ್ಸ್ಟೆಂಡ್ ಮಾಡುತ್ತಾ? ಎಕ್ಸ್ಟೆಂಡ್ ಮಾಡಿದ್ರೆ ಏನಾಗಬೇಕು? ಸರ್ಕಾರಿ ನೌಕರರಲ್ಲಿ ಬಹಳಷ್ಟು ಗೊಂದಲಗಳು ಏರ್ಪಟ್ಟಿದೆ. ಈ ಗೊಂದಲಗಳಿಗೆ ಯಾವುದೇ ರೀತಿ ಸಮಜಾಯಿಷಿ ಸಿಗ್ತಾ ಇಲ್ಲ. ಸೊ ಅವರ ಕಷ್ಟಗಳನ್ನ ಅವರವರೇ ಹೇಳ್ಕೋಬೇಕು, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಅಧ್ಯಕ್ಷರಾದ ಷಡಕ್ಷರಿ ಅವರು ಏನು ಹೇಳ್ತಾರೆ ಅಂದರೆ, ಸ್ಟ್ರೈಕ್ ಮಾಡೋ ನೆಸೆಸಿಟಿ ಇಲ್ಲ, ಸರ್ಕಾರನೇ ಒಪ್ಕೊಂಡಿದೆ. ಏಳನೇ ವೇತನ ಆಯೋಗದ ವರದಿನ ಸರ್ಕಾರಕ್ಕೆ ಕೊಟ್ಟ ತಕ್ಷಣ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿದ ಮೇಲೆ ಸ್ಟ್ರೈಕ್ ಯಾಕೆ ಮಾಡ್ಬೇಕು ನಾವು ಅಲ್ವಾ ಅಂತ ಕೇಳ್ತಾರೆ. ಓಕೆ, ಸೆವೆನ್ತ್ ಪೇ ಕಮಿಷನ್ ರಿಪೋರ್ಟ್ನ ಕೊಡೋದಕ್ಕೆ ಲಾಸ್ಟ್ ಡೇಟ್ ಯಾವತ್ತಿರೋದು? ಮಾರ್ಚ್ ಫಿಫ್ಟೀನ್ತ್ ಒಳಗೆ ಕೊಡಬೇಕು. Because March fifteenth last date ಇದೆ, ಹೌದಾ? ಸೊ ಮಾರ್ಚ್ ಫಿಫ್ಟೀನ್ತ್ ಒಳಗಡೆ ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ದಲೇ ಇದ್ರೆ ರಿಪೋರ್ಟ್ನ ಏನು ಮಾಡಬೇಕು? ಮಾನ್ಯ ಅಧ್ಯಕ್ಷರಾದ ಷಡಕ್ಷರಿ ಅವರು ಇದ್ರ ಬಗ್ಗೆ ಯಾವುದೇ ರೀತಿ ಪ್ರಸ್ತಾಪ ಇಟ್ಟಿಲ್ಲ, ಹೇಳ್ತಾನೆ ಇಲ್ಲ. ನೀವು ಯಾಕೆ ಯೋಚನೆ ಮಾಡ್ತೀರಾ, ಇಂಪ್ಲಿಮೆಂಟ್ ಆಗುತ್ತೆ ಇಂಪ್ಲಿಮೆಂಟ್ ಆಗುತ್ತೆ ಅಂತೆಲ್ಲ ಹೇಳ್ತಾವ್ರೆ. ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗೋದಕ್ಕಿಂತ ಮುಂಚೆ ಇಂಪ್ಲಿಮೆಂಟ್ ಆದರೆ ನೋ ಪ್ರಾಬ್ಲಮ್. ಸರ್ಕಾರಕ್ಕೆ ವರದಿ ಕೊಟ್ಟ ತಕ್ಷಣ ಸರ್ಕಾರ ಅದನ್ನು ಇಂಪ್ಲಿಮೆಂಟ್ ಮಾಡಿಬಿಟ್ರೆ ಚಮತ್ಕಾರ ಮಾಡ್ದಂಗೆ ಯಾವುದು ಪ್ರಾಬ್ಲಮ್ಮೇ ಇಲ್ಲ. ಬಟ್ ಒಂದು ವೇಳೆ ವರದಿ ಕೊಡದೆ ತಡ ಆಗ್ಬಿಟ್ರೆ, ಬೈ ಚಾನ್ಸ್ ಸರ್ಕಾರನೇ ಏನಾದರೂ ಏಳನೇ ವೇತನ ಆಯೋಗಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ಬೋದು, ರಿಪೋರ್ಟ್ನ ಸ್ವಲ್ಪ ತಡವಾಗಿ ಕೊಡಿ ಅಂತ. ಕೋಡ್ ಆಫ್ ಕಂಡಕ್ಟ್ ಜಾರಿ ಆದಮೇಲೆ ಕೊಟ್ಟರೆ ಏನು ಪ್ರಯೋಜನ? ಈಗ ಆಲ್ರೆಡಿ ಚುನಾವಣಾ ಆಯೋಗ ಡಿ ಸಿಗಳಿಗೆ ನೋಟಿಸ್ನ ಇಶ್ಯೂ ಮಾಡಿದ್ದಾರೆ. ಚುನಾವಣೆ ಡೇಟ್ ಅನೌನ್ಸ್ ಆದ ತಕ್ಷಣ ನೀವು ಕೋಡ್ ಆಫ್ ಕಂಡಕ್ಟನ್ನು ಜಾರಿ ಮಾಡೋದಕ್ಕೆ ರೆಡಿಯಾಗಿರಿ ಅಂತ ಎಲ್ಲ ಡಿ ಸಿಗಳಿಗೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಎಲೆಕ್ಷನ್ ಡೇಟು ಅನೌನ್ಸ್ ಆಗಿ ಕೋಡ್ ಆಫ್ ಕಂಡಕ್ಟ್ ಜಾರಿ ಆದರೆ ಏಳನೇ ವೇತನ ಆಯೋಗ ಸರ್ಕಾರಕ್ಕೆ ರಿಪೋರ್ಟ್ನ ಸಲ್ಲಿಸ್ದಲೇ ಇದ್ದರೆ ಆಗ ಏನು ಮಾಡ್ತೀರಾ? ಆಗ ಸ್ಟ್ರೈಕ್ ಮಾಡ್ತೀವಿ ಅಂದ್ಕೊಳ್ಳೋಣ. ಸ್ಟ್ರೈಕ್ ಮಾಡೋದಕ್ಕೂ ಆಗೋದಿಲ್ಲ. ಯಾಕೆಂದರೆ ಕೋಡ್ ಆಫ್ ಕಂಡಕ್ಟ್ ಜಾರಿ ಆದಮೇಲೆ ಯಾವುದೇ ರೀತಿ ಹೊಸ ಘೋಷಣೆಗಳನ್ನು ಮಾಡೋ ಹಾಗಿಲ್ಲ, ಯಾವುದೇ ರೀತಿ ಹೊಸ ಅನುಷ್ಠಾನಗಳನ್ನ ಇಂಪ್ಲಿಮೆಂಟ್ ಮಾಡೋ ಹಾಗಿಲ್ಲ. ಸರ್ಕಾರ ಹೇಳುತ್ತೆ ವರದಿ ಕೊಟ್ಟಿರದೆ ಡಿಲೇ ಆಗಿದೆ, ಹಾಗಾಗಿ ನಾವು ಚುನಾವಣೆ ಆದಮೇಲೆ ಇದು ಪ್ರತಿಕ್ರಿಯೆ ಕೊಡ್ತೀವಿ ಅಂತ ಹೇಳಿದ್ರೆ ಏನೇನೂ ಮಾಡೋಂಗಿಲ್ಲ. ಚುನಾವಣೆ ಆಗಿ ನೆಕ್ಸ್ಟ್ ರಿಸಲ್ಟ್ ಬರೋವರೆಗೂ ನಾವು ಕಾಯಲೇಬೇಕೋ ಏನೋ ಗೊತ್ತಿಲ್ಲ. ಅದಾದಮೇಲೆ ಮುಂದೆ ಏನಾಗುತ್ತೋ ಅದು ಗೊತ್ತಿಲ್ಲ. ಏನಾದರೂ ಸರ್ಕಾರ ಈ ರೀತಿ ಏಳನೇ ವೇತನ ಆಯೋಗಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದೆಯಾ? ಆ ಇನ್ಸ್ಟ್ರಕ್ಷನ್ಸು ನಮ್ಮ ಅಧ್ಯಕ್ಷರಾದ ಷಡಕ್ಷರಿಗೂ ಗೊತ್ತಿದೆಯಾ ಅಥವಾ ಗೊತ್ತಿಲ್ವಾ? ಇಲ್ಲ ಸೆವೆನ್ತ್ ಪೇ ಕಮಿಷನ್ ಇಂಪ್ಲಿಮೆಂಟ್ ಆಗ್ಬಿಡುತ್ತಾ?
ಯಾವ್ದು ಯಾವುದು ಒಂದು ಪಾಯಿಂಟ್ ಎಲ್ಲೂ ಗೊತ್ತಾಗ್ತಾ ಇಲ್ಲ. ಸರ್ಕಾರಿ ನೌಕರರು ಕೇಳ್ಕೊತಾ ಇರೋದು ಇಷ್ಟೇ, ಅಟ್ಲೀಸ್ಟ್ ಒಂದು ಸ್ಟೇಟ್ಮೆಂಟ್ ಕೊಡಿ, ಪ್ರೆಸ್ ಮೀಟ್ ಮಾಡಿ. ಇವತ್ತು ಆಲ್ರೆಡಿ ಮಾರ್ಚ್ ಲೆವೆಂತ್ ಆಗೋಯ್ತು. ಮಾರ್ಚ್ ಹದಿಮೂರೊಳಗಡೆ ನೀವು ಆಯೋಗ ವರದಿನ ಸಬ್ಮಿಟ್ ಮಾಡ್ದಲೇ ಇದ್ದರೆ ನಾವು ಸ್ಟ್ರೈಕ್ ಮಾಡ್ತೀವಿ ಅಥವಾ ಸ್ಟ್ರೈಕ್ ಮಾಡೋಣ ಬನ್ನಿ ಅಂತ ಕಾಲ್ ಫಾರ್ ಮಾಡಿ. ಯಾವುದೂ ಮಾಡ್ತಾ ಇಲ್ಲ. ರಿಪೋರ್ಟ್ ಕೊಡುತ್ತೆ, ಅನುಷ್ಠಾನ ಆಗುತ್ತೆ, ಏನಕ್ಕೆ ವರಿ ಮಾಡ್ತೀರಾ? ಇದೇ ಡೈಲಾಗ್ನ ಹೇಳ್ಕೊಂಡು ಬರ್ತಲೇ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳು ಏನು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಹಾಕಿ. ಅಟ್ಲೀಸ್ಟ್ ಈ ಕಾಮೆಂಟ್ಸ್ಗಳನ್ನಾದರೂ ಷಡಕ್ಷರವರು ನೋಡಿ ಆ ಇಂಪ್ಲಿಮೆಂಟ್ ಯಾವ ರೀತಿ ಇಂಪ್ಲಿಮೆಂಟ್ ಮಾಡಬೇಕು ಅಂತನಾದರೂ ಅರ್ಥ ಮಾಡಿಕೊಳ್ಳಿ. ಸೆವೆನ್ತ್ ಪೇ ಕಮಿಷನ್ ರಿಪೋರ್ಟ್ನ ಮೂರು ತಿಂಗಳು ತಡವಾಗಿ ಕೊಡಿ ಅಂತ ಯಾವುದೇ ರೀತಿ ಇನ್ಸ್ಟ್ರಕ್ಷನ್ ಸರ್ಕಾರದ ಕಡೆಯಿಂದ ಹೋಗಿಲ್ಲ, ಹೋಗಬಹುದು ಅಂತ ಇದೆ. ಯಾಕೆಂದರೆ ರಿಪೋರ್ಟ್ ಇನ್ನೂ ಬರ್ತಾ ಇಲ್ಲ ಅಂದರೆ ಸರ್ಕಾರ ಮೌಖಿಕವಾಗಿ ಏನಾದರೂ ಹೇಳಿರ್ಬೋದು ಅಂತ ಅನಿಸ್ತಿದೆ. ಕೋಡ್ ಆಫ್ ಕಂಡಕ್ಟ್ ಜಾರಿ ಆಗೋದಕ್ಕಿಂತ ಮುಂಚೆ ರಿಪೋರ್ಟು ಸರ್ಕಾರದ ಕೈಗೆ ಸೇರಿ ಸರ್ಕಾರ ಅದನ್ನು ಅನೌನ್ಸ್ ಮಾಡಿದ್ರೆ ಯಾರೂ ವರಿ ಮಾಡೋ ಹಾಗಿಲ್ಲ. It is better thing. But ಒಂದು ವೇಳೆ ಆ ರೀತಿ ಆಗದಲ್ಲೇ ಇದ್ದರೆ ಏನು ಮಾಡಬೇಕು? ಅದನ್ನು ಕಾಮೆಂಟ್ಸ್ ಮುಖಾಂತರ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ.